ನಾಶ ಮಾಡೋದು ಅಂತಂದರೆ ಹಲವು ಉಪಸಂಸ್ಕೃತಿಗಳನ್ನೆಲ್ಲ ನಾಶ ಮಾಡಿದಂತೆ. ಅದಕ್ಕಾಗಿ ಈ ಬರಹಗಾರರಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ, ಚಿಂತಕರಿಗೆ ಒಂದು ದೊಡ್ಡ ಚಾಲೆಂಜ್ ಏನು ಎಂದು ಬರೆಯುವಾಗ ಅಂತಂದರೆ, ನಾನು ಬರೀತಕ್ಕಂಥ ಈ ಭಾಷೆ ಅದರ ಪರಂಪರೆ ಹಿಂದಕ್ಕೆ ಹಿಂದಕ್ಕೆ ಹೋದಂತೆ ಎಷ್ಟು ಬೇರುಗಳ ಜಾಲಗಳನ್ನು ಸ್ಥಾಪಿಸಿಕೊಂಡು ಬಿಟ್ಟು ರಸವನ್ನು ಹೀರಿಕೊಂಡದ, ಅದರ ಮುಂದುವರಿಕೆಯಾಗಿ ನಾನು ಬರಿತೀನೋ ಇಲ್ಲವೋ ಅನ್ನೋದು ನಮ್ಮ ಬಹಳ ದೊಡ್ಡ ಪ್ರಶ್ನೆ. ಉದಾಹರಣೆಗಾಗಿ ನೀವು ಒಂದು 25-30 ಕಿಲೋಮೀಟರ್ ಅಂತೆ ಹೋದ್ರಿ ಅಂತಂದರೆ, ಮೊದಲಂತೂ ಇದು 50 ವರ್ಷಗಳ ಹಿಂದಿದ್ದವ್ರಿಗೆ ಹಿರಿಯರಿಗೆ ಗೊತ್ತದ, ಕನ್ನಡದಲ್ಲಿ ಪ್ರತಿಯೊಂದು ಉಚ್ಚಾರ ವ್ಯತ್ಯಾಸ ಆಗ್ತದೆ. ಕನ್ನಡ ಮಾತನಾಡುವ ರೀತಿ, ಈಗ ನಾನು ಹೋಗಿ ಮೈಸೂರಿನಲ್ಲಿ ನಿಂತು ಮಾತಾಡಕತ್ತೀನಿ ಅಂದ್ರೆ ಕೇಳ್ತಾರೆ ಅವರು, ನೀವು ಯಾವ ಕಡೆಯವ್ರಿ ಅಂತ. ಯಾಕಂದ್ರೆ ನಾನು ಮಾತಾಡುವ ನನ್ನ ಎಕ್ಸೆಂಟದೊಳಗೆ ಈ ಉತ್ತರ ಭಾಷೆಯ ಒಂದು ಪ್ರಭಾವ ಗಾಢ ಅದ. ನಾನು ಇಷ್ಟು ಕಲ್ತ್ರೂ ಕೂಡ ಇನ್ನು ಕಲೀಲಾರ್ದವ್ರ ಗತಿ ಏನಿರಬಹುದು ವಿಚಾರ ಮಾಡಿ. ನಮ್ಮಲ್ಲಿ ಒಂದು ಜಿಲ್ಲೆಗೆ, ಒಂದು ತಾಲೂಕಿಗೆ, ಕೆಲವು ಹಳ್ಳಿಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದ ಕನ್ನಡಗಳಿದ್ದು ನಾವು ತುಂಬ ಆ ಸಂಪತ್ತನ್ನು ಕಳೆದುಕೊಂಡು ಹೋಗ್ತಾ ಇದ್ದೀವಿ. ಅದರೊಳಗೆ ವ್ಯವಹರಿಸೋದಕ್ಕೆ, ಮಾತನಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ಈಗ. ಅಂಥ ಕಾದಂಬರಿಗಳು, ಅಂಥ ಕಾವ್ಯಗಳು ನಮ್ಮಲ್ಲಿದ್ದು ಸಾಕಷ್ಟು ಬರೆದಿದ್ರು. ಅವಕ್ಕೆ ಪ್ರಾದೇಶಿಕತೆ ಅನ್ಕೋತ ಬಂದು ನಾವು. ಅದು ಕೇವಲ ಪ್ರಾದೇಶಿಕತೆ ಅಲ್ಲ, ಅವರ ಚಿಂತನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಅವರದೇ ಆದಂಥ ಒಂದು ಸ್ವತಂತ್ರ ವಿಧಾನವಾಗಿ ಬದುಕಿರ್ತಕ್ಕಂಥ ಹಲವು ಕನ್ನಡಗಳನ್ನು ನಾವು ಕಳೆದುಕೊಳ್ತಾ ಇರೋದೇ. ಈಗೇನು ಹೇಳಿದ್ರಲ್ಲ, ನಾವು ಆ ದೇಶ, ಆ ಜಿಲ್ಲೆ ಕಳ್ಕೊಂಡು, ಆ ಭಾಗ ಕಳ್ಕೊಂಡು, ಈ ಭಾಗ ಕಳ್ಕೊಂಡು, ಅದು ಪ್ರಾದೇಶಿಕವಾಗಿ ಎದ್ದು ಕಾಣ್ತದ ಅನ್ನೋದ್ರಿಂದ ನಾವು ಹೇಳ್ತೀವಿ. ಆದರೆ ಈ ಕನ್ನಡದ ಭಾಷೆಗಳ ಶ್ರೀಮಂತಿಕತೆಯನ್ನು, ವೈವಿಧ್ಯತೆಯನ್ನು ಕಳೆದುಕೊಂಡಂಥದ್ದನ್ನು ನಾವು ಗುರುತಿಸೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಇದನ್ನ ಅಪಾರ ಪ್ರಮಾಣದಲ್ಲಿ ನಾವು ನಾಶ ಮಾಡಿಕೊಂಡು ಬಂದೀವಿ. ಇದೆಲ್ಲ ಉಳಿಸಿಕೊಳ್ಳೋದಕ್ಕಾಗಿ ಈ ಸೃಜನಶೀಲತೆ ತೆಗೆದುಕೊಳ್ಳಬೇಕಾದಂಥ ಒಂದು ಆಹ್ವಾನ ನಮ್ಮ ಎದುರಿಗೆ. ಉದಾಹರಣೆಗಾಗಿ ಈ ಮರಾಠಿ, ಇದು ಭಾಷಾ ಬಾಂಧವ್ಯನೂ ಕೂಡ ಇರೋದರಿಂದ ಮರಾಠಿಯಲ್ಲಿ ಎಷ್ಟು ಆತ್ಮಕಥೆಗಳು ಬಂದವೆ ನೋಡ್ರಿ. ನಮ್ಮ ಕನ್ನಡದಲ್ಲಿ ಬಂದಿರುವ ಆತ್ಮಕಥೆಗಳಿಗೆ ತೂಗಿ ನೋಡಿದರೆ ಮರಾಠಿಯಲ್ಲಿ ವೈವಿಧ್ಯತೆ ಜಾಸ್ತಿ ಅದು, ತುಂಬ ವೈವಿಧ್ಯತೆ ಅದು. ದಲಿತ ಆತ್ಮಕಥೆಗಳನ್ನೇ ತೆಗೆದುಕೊಂಡ್ರೆ ಅಂಥ ದಲಿತ ಆತ್ಮಕಥೆಗಳ ವೈವಿಧ್ಯತೆಯನ್ನು ನಮ್ಮ ದಲಿತ ಆತ್ಮಕಥೆಗಳಲ್ಲಿ ಕಾಣೋದಕ್ಕೆ ನೀವು ಸಾಧ್ಯನೇ ಇಲ್ಲ. ಬುಡಕಟ್ಟುಗಳ ಆತ್ಮಕಥೆಗಳ, ಆಮೇಲೆ ಅಲೆಮಾರಿಗಳ ಆತ್ಮಕಥೆಗಳು ಮರಾಠಿಯಲ್ಲಿ ಬಂದಿರೋದು ಭಾಳ ವಿಚಿತ್ರವಾದಂಥ.
ಅವುಗಳನ್ನು ನಾನು ಏನು ಹೇಳ್ತೀನಿ ಅಂದರೆ, ಮರಾಠಿಯ ಒಳಗನೆ ಇರುವ ಮತ್ತೆ ಉಪ ಮರಾಠಿಗಳ ಸಂಸ್ಕೃತಿಗಳ ಒಂದು ಆವಿಷ್ಕಾರ ಅದು. ನಮ್ಮಲ್ಲಿ ಬಹಳ ಈಗ ದಾಟಿಕೊಂಡು ಹೋಗ್ತಕ್ಕಂಥ ಒಂದು ಹಂತದಲ್ಲಿದ್ದೀವಿ. ಉದಾಹರಣೆಗೆ ಅಶೋಕ್ ಪವಾರ್ ಅಂತಕ್ಕಂಥವ್ರು ಒಂದಲ್ಲಿ ಬಿಡಾರ ಅಂತ ಕನ್ನಡಕ್ಕೆ ಅನುವಾದ ಆಗ್ಯದ, ಅದು ಒಂದು ಆತ್ಮಕಥೆ ಬರೀತಾರೆ. ಅವರು ವಿದ್ಯಾವಂತರಲ್ಲ, ಅವರು ಶಾಲೆ ಕಾಲೇಜುಗಳನ್ನ ಕಲ್ತವರಲ್ಲ, ಅವ್ರು ಏನೂ ಅಲ್ಲ. ಏನು ಅಂತಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆದಾಡಿ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥ, ಹೊಲ ಮನೆ ಇಲ್ಲವಂಥ, ಎಲ್ಲಿ ಹೋದ್ರೂ ಕೂಡ ಅವ್ರಿಗೆ ಮನೆಯೇ ಇರಲಿಲ್ಲ, ಗುಡಿಸಲು ಕೂಡ ಅಲ್ಲ. ಭಾಳ ಜನ ಹೇಳ್ತೀವಿ ನಾವು, ಇದು ಬಂಗ್ಲೆ, ಇದು ಮನೆ, ಇದು ಗುಡಿಸಲು, ನೋಡ್ರಿ ಇವ್ರು ಗುಡಿಸಲ್ದಾಗಿದ್ದಾರೆ ಬಡವರು. ನೀವು ಗುಡಿಸಲು ಅಲ್ಲದ ಟೆಂಟ್ಗಳು, ಬಿಡಾರ ಅಂದ್ರೆ ಟೆಂಟ್ಗಳು ಕಿತ್ಕೊಂಡು ಹೋಗೋದು, ಎಲ್ಲರೇ ಹಾಕೋದು, ಮತ್ತೆ ಮುಂದಿನ ಊರಿಗೆ ಹೋಗೋದು. ಅದರೊಳಗಿನ ಒಂದು ಸಣ್ಣ ಭಾಗ ಹೇಳ್ತೀನಿ, ಅದು ಹೇಗೆ ನಾವು ಎದುರಿಸ್ಬೇಕಂತ ಒಂದು ದೊಡ್ಡ ಸವಾಲನ್ನು ಹೇಳ್ತದ. ಅವನು ಹುಡುಗನಿದ್ದಾಗ ಅವರ ಗುಂಪಿನ ಜೊತೆಗೆ ಅಲೆದಾಡುವಾಗ ಭಿಕ್ಷೆಗೆ ಬೇಡ್ಕೋತ ಯಾವುದೋ ಒಂದು ಊರು ಹೊರಗೆ, ನಾವು ಎಷ್ಟೋ ಸಲ ಹೇಳ್ತೀವಿ ಈ ಗ್ರಾಮದ ರಚನೆಯಲ್ಲಿ ಅಸ್ಪೃಶ್ಯರನ್ನ ಹೊರಗಿಟ್ಟಿರ್ತಾರೆ ಅಂತ ಸಮಾಜ ವಿಜ್ಞಾನಿಗಳು ಈ ಹಳ್ಳಿಗಳನ್ನು ಅಧ್ಯಯನ ಮಾಡಿದಾರೆ, ಭಾರತದ ಹಳ್ಳಿಗಳನ್ನು. ಆದರೆ ಈ ಹಳ್ಳಿಗಳ ಆಚೆಗೆ, ಈ ಅಸ್ಪೃಶ್ಯರ ಕೇರಿಗಳ ಆಚೆಗೆ ಸ್ವಲ್ಪ ಜಮೀನು ಬಿಟ್ಟು ಮತ್ತೆ ಟೆಂಟ್ಗಳನ್ನ ಹಾಕೊಂಡು ಅವ್ರು ಬರಬೇಕು, ಊರಲ್ಲಿ ಬರೋ ಹಾಗಿಲ್ಲ. ಬರಬೇಕಾದ್ರೆ ಅನುಮತಿ ತೆಗೆದುಕೊಂಡು ಬರಬೇಕು. ಇಂಥ ಜನಾಂಗದ ಒಂದು ಅನುಭವದ ಕಥೆ ಅದು. ಅದ್ರೊಳಗೆ ಅವನು ಹೇಳ್ತಾನೆ, ಒಂದು ರಾತ್ರಿ ಭಯಂಕರ ಧಾರಾಕಾರವಾಗಿ ಮಳೆ ಬೀಳೋದಕ್ಕೆ ಆರಂಭಿಸಿತು. ಗುಡುಗು, ಮಿಂಚು, ಸಿಡಿಲು, ಆ ಟೆಂಟ್ಗಳೆಲ್ಲ ಅಳಗಾಡಕತ್ತು. ಅವು ಗಟ್ಟಿಮುಟ್ಟಲ್ಲ, ಈಗಿನ ಹಂಗೆ NCC ಟೆಂಟ್ಗಳಲ್ಲ, ಅವು ಮಿಲಿಟರಿ ಟೆಂಟ್ಗಳಲ್ಲ, ಅವ್ರದ್ದೇ ಆದಂಥ ಹರಕು ಬಟ್ಟೆಗಳನ್ನು ಜೋಡಿಸಿ ಹೊಲಿದಂಥ ಟೆಂಟ್ ಅದು. ಎಷ್ಟು ಜೋರು ಗಾಳಿ ಬೀಸ್ತು ಅಂತಂದರೆ ಸಣ್ಣ ಪುಟ್ಟ ಎಲ್ಲ ಕಿತ್ತು ಹಾರಿ ಹೋಗಿಬಿಟ್ಟು. ಆ 15-20 ಅಲೆಮಾರಿ ಜನಾಂಗದವರು ಅದರ ಮುಖ್ಯಸ್ಥಂದು ಒಂದು ಸ್ವಲ್ಪ ಗಟ್ಟಿಮುಟ್ಟಿತ್ತು, ಅವನ ಹತ್ತಿರ ಬಂದು ಕೂತು ಒಬ್ಬರೊಬ್ಬರು ಗಚ್ಚಿ ಹಿಡ್ಕೊಂಡು, ಹೆಣ್ಮಕ್ಳದಾರೆ, ಗಂಡು ಮಕ್ಕಳದಾರೆ, ಮುದುಕರದಾರೆ, ಮಕ್ಕಳದಾರೆ. ಆದರೆ ಆ ಗಾಳಿ ಎಷ್ಟು ವಿಪರೀತ, ಮಳೆ ಎಷ್ಟು ಜೋರಾಗಿ ಸುರಿತು ಅಂತಂದರೆ ಇಡೀ ಆ ಹಚ್ಚಡ ಹಾರಿಕೊಂಡು ಹೋಗಿಬಿಡ್ತದೆ. ಮುಂದೆ ಅವರು ಓಪನ್ ಬಯಲದಲ್ಲೇ 15-20 ಜನ ರಾತ್ರಿ ಕತ್ಲಾಗಿ ಏನೂ ಕಾಣ್ತಾ ಇಲ್ಲ, ಎಲ್ಲ ಕಡೆಗೆ ದಡ ದಡ ನೀರು ಹರಿತಾ ಅದ, ಯಾರೂ ಕಣ್ಣಿಗೆ ಕಾಣ್ತಾ ಇಲ್ಲ, ಇನ್ನು ಏನು ಮಾಡೋದು ಅಂತ ಎಲ್ಲರೂ ಅಳಾಕ್ ಹತ್ತಾರೆ. ಆವಾಗ ಯಾರಿಗೋ ನೆನಪು ಬರ್ತಾ, ಊರಾಗ ಒಂದು ಗುಡಿ ಅದ, ಅದಕ್ಕೆ ಬಾಗಿಲಿಲ್ಲ, ಅಲ್ಲಿ ಒಂದು ಸ್ವಲ್ಪ ಪೌಳಿ ಅದ, ಹೋಗಿ ಕೂಡ್ರೋಣ ಅಂತ. ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ಹಾಗೆ ನಡೆದುಕೊಂಡು ನಡೆದುಕೊಂಡು ಬರ್ತಾರೆ. ಇಷ್ಟು ಸಿಕ್ಕಾಪಟ್ಟೆ ಮಳೆ ಬೀಳ್ತಿತ್ತು, ಎಲ್ಲ ಕಡೆಗೆ ಬರೇ ನೀರೇ ನೀರು, ಕೆಂಪಗೆ ಹರಿದುಕೊಂಡು ಹೋಗೋದು. ಎಲ್ಲರೇ ಮಿಂಚ್ ಹೊಡೆದಾಗ ಸ್ವಲ್ಪ ಕಾಣ್ತತ್ತು, ಇಲ್ದಿದ್ರೆ ಇಲ್ಲ. ಗುಡಿಯೊಳಗೆ ಹೋಗ್ತಾರೆ ಅವ್ರು 15-20 ಜನ. ಗುಡಿಯೊಳಗಿರ್ತಕ್ಕಂಥ ಪೂಜಾರಿ ಎಚ್ಚರ ಆಗ್ತಾ ಬಂದು ನೋಡ್ತಾನೆ, ತೊಯ್ದು ತಪ್ಪಡಿಯಾದಂಥ ಕೆಲವು ಆಕೃತಿಗಳು ನಿಂತವೆ ಗುಡಿ ಒಳಗೆ. ನೀವು ಯಾರಂತ ಕೇಳ್ತಾನೆ. ನಾವು ಇಂಥವ್ರು, ಬೇಲ್ದವರು.
ಅವನಂತಾನೆ, ನೀವು ಗುಡಿ ಒಳಗೆ ಹೆಂಗೆ ಬಂದಿರಿ? ನಮ್ಮ ಎಲ್ಲ ಟೆಂಟ್ಗಳು ಕೆತ್ತು ಹೋಗಿದಾವೆ, ಸಣ್ಣ ಮಕ್ಕಳದಾವೆ, ಮುದುಕರದಾರೆ, ಹೆಣ್ಮಕ್ಳದಾರೆ, ಭಾರೀ ಮಳೆ ಬೀಳ್ತಾ ಅದ. ಅದು ಆ ಮರಾಠಿ ಅದಲ್ಲ, ಭಾಳ ವಿಚಿತ್ರವಾದಂಥದ್ದು, ಓದೇನೆ ತಿಳಿಬೇಕು. ಭಾಳ ಸೊಗಸಾದ ಮರಾಠಿ ಬಳಸಿದ ನಾವು, ಅವನದೇ ಆದ ಭಾಷೆ ಅದು. ಆಮೇಲೆ ಆ ಪೂಜಾರಿ ಏನು ಮಾಡ್ತಾನೆ ಅಂತಂದರೆ, ಡೋಲು ಬಾರಿಸ್ತಾನೆ, ಜನರನ್ನೆಲ್ಲ ಎಬ್ಬಿಸ್ತಾನೆ, ಅವರೆಲ್ಲರೂ ಓಡಿ ಬರ್ತಾರೆ ಗುಡಿಗೆ, ಮತ್ತು ಇವ್ರನ್ನೆಲ್ಲ ಹೊರಗೆ ನುಗ್ಗಿಸಿ ಬಿಡ್ತಾರೆ. ಭಯಂಕರ ಮಳೆ. ಆಗ ನೂಕಿದಾಗ ಅವರು ಅಳ್ಕೋತ ಮತ್ತೊಂದು ಕಡೆಗೆ ಹೋಗಬೇಕು. ಹೋಗುವ ಕೈಯಲ್ಲಿರ್ತಕ್ಕಂಥ ಎರಡೇ ದಿನ ಹುಟ್ಟಿದಂಥ ಒಂದು ಮಗು ಕೈ ಜಾರಿ ಬಿದ್ದು ಹೋಗಿಬಿಡ್ತದ. ಆ ಮಳೆಯಲ್ಲಿ, ಗಾಳಿಯಲ್ಲಿ, ಕೆಸರಿನಲ್ಲಿ ಆ ಮಗು ಸಿಗೋದೇ ಇಲ್ಲ. ಅವ್ರು ಅಳ್ಕೋತ ದಾಟಿ ಹೋಗ್ತಾರೆ. ಊರು ಹೊರಗೊಂದು ಹಾಳು ಮಂಟಪ, ಅಲ್ಲಿ ಹೋಗಿರ್ತಾರೆ. ಬೆಳಗಾಗುವವರೆಗೆ 2 ದಿವಸ ಹಗಲು ರಾತ್ರಿ ಮಳೆ ಬೀಳ್ತದೆ. ಆಮೇಲೆ ಆ ಮಗುವನ್ನು ಹುಡುಕಾಡೋದಕ್ಕೆ ಬಂದ್ರೆ ಹತ್ರ ಶವನೂ ಸಿಗೋದಿಲ್ಲ. ಆ ಊರವರೆಲ್ಲ ಅವ್ರನ್ನ ಹೊರಗೆ ಹಾಕಿಬಿಡ್ತಾರೆ. ಆಮೇಲೆ ಅವನು ದೊಡ್ಡವನಾದ ಮೇಲೆ ದಿನಗೂಲಿ ಮಾಡಿ, ದಿನಗೂಲಿ ಮಾಡ್ತಾ ಕಲಿತು ಕಲಿತ ಮೇಲೆ ಒಂದು ಸ್ವಲ್ಪ ಈ ಕಥೆ ಬರೆದಿದ್ದಾನೆ. ಆ ಮರಾಠಿ ಅದಲ್ಲ, ನೀವು ಎಲ್ಲರ ಮರಾಠಿ ಅಂತ ಒಂದು ಮರಾಠಿ ಅಂತ ಓದೋದಕ್ಕಾಗೋದಿಲ್ಲ. ಇದನ್ನು ಯಾಕೆ ಹೇಳೋದೀನಿ ಅಂತಂದರೆ, ಇಂಥದೊಂದು ಅನುಭವಗಳಿಗೆ ಪಕ್ಕಾಗಿರ್ತಕ್ಕಂಥ ಜನಾಂಗಗಳು ಇರುವ ಭಾರತನೂ ಕೂಡ ಇದೆ. ನಾವು ಯಾವ ಭಾರತದ ಬಗ್ಗೆ ಮಾತಾಡ್ತಾ ಇರ್ತೀವಿ ಎಷ್ಟೋ ಸಲ ಅಂತಂದರೆ, ತುಂಬ ಮೇಲ್ತರಗತಿಯಲ್ಲಿ ನಾವು ಕಾಣೋದನ್ನು, ಓದೋದನ್ನು, ಈ ಮಾಧ್ಯಮಗಳು ಉಂಟು ಮಾಡಿರುವಂಥ ವಿಚಾರದಲ್ಲಿ ಮಾತಾಡ್ತಾ ಇರ್ತೀವಿ. ಈ ಭಾಷೆ ಸಂಸ್ಕೃತಿಗಳ ಸಂಗತಿಗಳು ಕೂಡ ಇದರಿಂದ ಪ್ರಭಾವಿತ ಆಗ್ತಾ ಇರೋದ್ರಿಂದಾಗಿ ನಾವು ನೋಡಬೇಕಾದಂಥ ಕನ್ನಡದ ಲೋಕದ ಬಗ್ಗೆ ನಮಗೆ ಒಂದು ಎಚ್ಚರ ಪ್ರಜ್ಞೆ ಬರ್ತಾ ಇಲ್ಲ. ಎಷ್ಟು ಕವಿರಾಜ ಮಾರ್ಗದ ಆಚೆ ಮತ್ತು ಈಚೆ ಅಷ್ಟೇ ಅಲ್ಲ, ಇಲ್ಲಿವರೆಗೂ ಕೂಡ ಹಲವು ಉಪಭಾಷೆಗಳು, ಉಪಭಾಷೆಗಳ ಒಳಗೆ ಮತ್ತು ಚಿಕ್ಕ ಪುಟ್ಟ ಬದಲಾವಣೆ ಇರತಕ್ಕಂಥ ಸಮುದಾಯಗಳ ಭಾಷೆಗಳು ಕನ್ನಡಕ್ಕಿದ್ದು, ಅದರ ಮೂಲಕ ಅದಕ್ಕೊಂದು ಶಕ್ತಿ ಬಂದದ ಅನ್ನೋದು. ಉದಾಹರಣೆಗಾಗಿ ಪಂಪ ಬರೆದಿರ್ತಕ್ಕಂಥ ಕಾವ್ಯಕ್ಕೆ ಬಂದಿರತಕ್ಕಂಥ ಶಕ್ತಿ ಎಲ್ಲಿಯದು ಅಂತಂದರೆ, ಅದು ಕೇವಲ ಪೂರ್ವ ಪುರಾಣದಿಂದ ಅಥವಾ ಕೇವಲ ಮಹಾಭಾರತದಿಂದ ಬಂದದ್ದಲ್ಲ. ಅದು ಅವನು ಜನಜೀವನದ ಹತ್ತಿರದಲ್ಲಿ ನಿಂತು ಬದುಕಿ ಆ ಭಾಷೆಯನ್ನು ಬಳಸಿರೋದು. ನೋಡಿ, ವಿಚಿತ್ರ ಅಂತಂದರೆ ಬೇಂದ್ರೆ ಅವರು, ಅವರು ಇಡೀ ಕಾವ್ಯದ ಭಾಷೆಯನ್ನು ಗುರುತಿಸ್ರಿ, ಅದು ಎಷ್ಟು ಸಮುದಾಯದ ಕಡೆಗೆ ಹೋಗ್ತಾ ಇರ್ತದೆ ಮತ್ತು ಸಾಮಾನ್ಯ ಜನರ ಕಡೆಗೆ ಪ್ರವಹಿಸ್ತದೆ. ಕವಿ ಮನದ ಬ್ಯಾಸರ ಕಳಿಯಾದಕ ಬೇರೆ ಏನ ಬೇಕ, ಹೂತ ಹುಣಸಿಯ ಮರ ಒಂದ ಸಾಕ.
ಇದು ಸಾಮಾನ್ಯ ಜನರ ಭಾಷೆಯ ಪ್ರಯೋಗವೊಂದನ್ನು ಕವಿ ಬಳಸ್ತಕ್ಕಂಥ ಕಾವ್ಯಸ್ಥವಾದ ಭಾಷೆ. ಅವನು ಹೇಳೋದು ಕವಿ ಮನದ ಬ್ಯಾಸರ ಅಂತಂದರೆ ಯಾವುದು ಅಂತಂದರೆ ಅದು ಹೆಚ್ಚು ಕಡಿಮೆ ಸೃಜನಶೀಲತೆ. ಆ ಸೃಜನಶೀಲತೆಯನ್ನು ಕೆದಕೋದಕ್ಕಾಗಿ ಬೇಕಾಗಿರ್ತಕ್ಕಂಥ ವಸ್ತು ಸಾಮಗ್ರಿಗಳು ಯಾವುವು ಅಂತಂದರೆ ಭಾಳ ದೊಡ್ಡ ಇರಬೇಕಾಗಿಲ್ಲ. ಈ ಕೃಷ್ಣಾ ತೀರದಲ್ಲಿ ಎಷ್ಟು ಜನಗಳು, ಸಮುದಾಯಗಳು, ವ್ಯವಹಾರಗಳು, ವ್ಯಾಪಾರಗಳು, ಮಾತುಗಳು, ಕತೆಗಳು ಈಗ ಬರೆದಿದ್ದಾರಲ್ಲ, ಲೋಕಾಪುರ ಅವರು ಬರೆದಿದ್ದಾರೆ, ಮಿರ್ಜೆ ಅವರು ಬರೆದಿದ್ದಾರೆ, ಮತ್ತು ಹಲವಾರು ಜನ ಬರೆದಿದ್ದಾರೆ. ಗ್ರಾಮಾಯಣ ಬಂದು ಹೋಗ್ಯದ. ಇದರ ಆಚೆಗೆ ಉಳಿದುಕೊಂಡಿರುವಂಥ ಭಾಷಿಕ ಜಗತ್ತು, ಸಾಂಸ್ಕೃತಿಕ ಜಗತ್ತು ನಾವು ಗುರುತಿಸೋದಕ್ಕಾಗಿಲ್ಲ ಇನ್ನೂವರೆಗೆ. ಇವುಗಳನ್ನು ನಾವು ಎದುರಿಸಬೇಕಾದ್ರೆ ಇದರ ಜೊತೆಗೆ ನಮ್ಮ ಸಂಸ್ಕೃತಿಯ ಕೊಂಡಿಗಳಾದಂಥ ನಾಳೆಯ ಮಕ್ಕಳು ಹೇಗೆ ಸಂಬಂಧಪಡ್ತಾರೆ, ಇವುಗಳನ್ನೆಲ್ಲ ನಾನು ಒಂದು ಪ್ರಯೋಗಾತ್ಮಕ ನೆಲೆಯಲ್ಲಿ ಮಾತ್ರ ಹೇಳ್ತಾ ಇರೋದು. ಅದಕ್ಕೆ ಉತ್ತರಗಳಿಲ್ಲ ಎಷ್ಟೋ ಸಂಗತಿಗಳಿಗೆ. ಯಾಕೆ ಅಂತಂದ್ರೆ ನಾವು ತುಂಬ ಮಾಧ್ಯಮದಿಂದಲೂ ಮತ್ತು ಶಿಷ್ಟ ಭಾಷಾ ಪ್ರಯೋಗಗಳಿಂದಲೂ ಇಂದ ಪ್ರಭಾವಿತರಾಗಿದ್ದೀವಿ. ಹೀಗಾಗಿ ನಾವು ಅವುಗಳನ್ನು ಸ್ಪಷ್ಟವಾಗಿ ಗುರುತಿಸೋದಕ್ಕಿಂತ ಆಗ್ತಾ ಇಲ್ಲ. ನೋಡಿ, ಬಸವಣ್ಣವರ ಮತ್ತು ಇನ್ನಿತರ ವಚನಕಾರರಲ್ಲಿ ಲಿಂಗ ಸಾಹಿತ್ಯ, ಲಿಂಗ ಸಾಹಿತ್ಯ ಅಂತ ಪದ ಬಳಸ್ತಾರೆ. ನಮ್ಮ ಭಾಳ ದೊಡ್ಡ ವಚನಗಳನ್ನು ಅಧ್ಯಯನ ಮಾಡಿದ ವಿದ್ವಾಂಸರು ಕೂಡ ಅವಕ್ಕೆ ಅರ್ಥ ಬರೆಯುವಾಗಲೆಲ್ಲ ಎಷ್ಟು ಮೋಸ ಹೋಗಿದ್ದಾರೆ ಅಂತಂದರೆ, ಇದು ಅಂಗ ಸಾಹಿತ್ಯ ಮತ್ತು ಲಿಂಗ ಸಾಹಿತ್ಯ ಅಂತ ಅವ್ರು ಬಳಸಿದ ಪದಗಳಿಗೆ ಹಲವರು ಬೇರೆ ಬೇರೆ ಅರ್ಥಗಳನ್ನು ಬರೆದರು. ನಿಜವಾಗಿ ಏನದು? ಅದನ್ನು ಡಿಕ್ಷನರಿ ಮೀನಿಂಗ್ಗಳಿಂದ ಹುಡ್ಕೋದಕ್ಕೆ ಹೋಗೋದ್ರಿಂದ ಅದರ ಅರ್ಥಗಳು ನಮಗಾಗಲಿಲ್ಲ ಸರಿಯಾಗಿ. ಇದು ನೀವು ಗ್ರಾಮೀಣ ಜನ ಸಂತೆಗಳಲ್ಲಿ ಕಲೀಲಾರದವರು, ಹುಂಬರು ಕೂತ ಗ್ರಾಮೀಣರು ಮಾತಾಡುವಲ್ಲಿ ಸ್ವಲ್ಪ ಕಿವಿ ಕೊಟ್ಟರೆ ಇವಕ್ಕೆಲ್ಲ ಅರ್ಥಗಳು ಸಿಗ್ತಾವೆ. ಯಾರೋ ಒಬ್ಬ ಮಾತಾಡಿದ ನನಗೆ, ಹಳ್ಳಿಯ ಮನುಷ್ಯ ಬಂದ, ಇಲ್ರಿ ಅವ್ರದ್ದು ನಮ್ಮ ಮ್ಯಾಲೆ ಭಾಳ ಭಕ್ತಿ ಅದ ಅಂತ. ಏನಿದು, ಇದನ್ನು ಹೆಂಗೆ ಅರ್ಥ ಮಾಡ್ಕೊಳ್ಬೇಕು ಕನ್ನಡವನ್ನು? ಅವ್ರದ್ದು ನಮ್ಮ ಮ್ಯಾಲೆ ಭಾಳ ಭಕ್ತಿ ಅದ ಅಂತ.
ಸೊ ಇವು ಎಲ್ಲ ಏನದಾವೆ ಅಂತಂದರೆ, ಒಬ್ಬ ಸೃಜನಶೀಲ ಸಾಹಿತಿ ಮತ್ತು ಕಲಾವಿದ, ಅವನು ಸಂಗೀತಗಾರ ಇರ್ಬೋದು, ಕಲಾವಿದ, ಚಿತ್ರಕಲಾವಿದ ಇರ್ಬೋದು, ಒಬ್ಬ ವಿಜ್ಞಾನಿ ಇರಬಹುದು, ಅವನು ಈ ನೆಲಮೂಲ ಸಂಸ್ಕೃತಿಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದರೆ ನಾವು ಎಂದೂ ಕೂಡ ನಮ್ಮ ನಾಡನ್ನು, ನಮ್ಮ ದೇಶವನ್ನು ಹೊಸದಾಗಿ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೇಲ ಸ್ತರದಲ್ಲಿ ಮಾತ್ರ ನಾವು ಭಾಳ ಎತ್ತರ ಎತ್ತರವಾದ ಸಂಗತಿಗಳನ್ನು ಮಾತಾಡ್ತಾ ಇರ್ತೀವಿ. ಅದಕ್ಕೂ ನಮ್ಮ ಒಳಗೆ ಜೀವವಾಗಿ ನಿಂತಿರುವಂಥ, ಜೀವದ್ರವ್ಯವಾಗಿ ನಿಂತಿರುವಂಥ ಸಂಸ್ಕೃತಿಗೂ ಸಂಬಂಧಗಳೇ ಇರೋದಿಲ್ಲ. ಅಷ್ಟು ನಾವು ದೂರಕ್ಕೆ ಬಂದುಬಿಟ್ಟಿದ್ವಿ. ಅದಕ್ಕೆ ಹೊಸದಾಗಿ ನಾವು ಈಗ ಒಂದು ಕನ್ನಡದ ಸಂಸ್ಕೃತಿಯನ್ನು, ಭಾಷೆಯನ್ನು, ಸಾಹಿತ್ಯವನ್ನು, ಸಂಸ್ಕೃತಿಯನ್ನು ಕಟ್ಟಬೇಕಾದ್ರೆ ಮೂಲ ಇವುಗಳ ಏನು ಹಿನ್ನೆಲೆ ಅದ ಮತ್ತು ಅದರ ನಡುವೆ ಒಂದು ತಾದಾತ್ಮ್ಯ ಅಥವಾ ಬೇರೆ ಬೇರೆ ಸಂಘರ್ಷಗಳಾದವು, ಅವತರ ಚರಿತ್ರೆ ತಿಳಿದುಕೊಂಡಿರಬೇಕು ಅಂತ ಹೇಳ್ತಾ, ಇಷ್ಟು ಸಂಗತಿಗಳನ್ನು ನಾನು ತಮ್ಮ ಗಮನಕ್ಕೆ ತಂದು ಎರಡು ಮಾತನ್ನು ಮುಗಿಸ್ತೀನಿ. ನಿಮಗೆ ನಮಸ್ಕಾರ.